Hi, welcome back to my channel Thamogna 'n' Me. ನಾನು ಅಶ್ವಿನಿ ಹೇಮಂತ್. ಇವತ್ತಿನ ವಿಡಿಯೋದಲ್ಲಿ ನಾನು Aari work ಕ್ಲಾಸ್ 4 ಮಾಡ್ತಾ ಇದ್ದೀನಿ. ಅಂತಂದ್ರೆ ಇವತ್ತು ನಾನು Aari work basic chain stitch ನ ಹೇಗೆ ಹಾಕೋದು ಅಂತ ಹೇಳ್ಕೊಡ್ತಾ ಇದ್ದೀನಿ, ಓಕೆನಾ? ಇವಾಗಲೇ ಕಲಿತಾ ಇದ್ದೀನಿ, ಬಿಗಿನರ್ ಅಂತ ಆದ್ರೆ ನೀವು 1 ಮೀಟರ್ ಕಾಟನ್ ಫ್ಯಾಬ್ರಿಕ್ ತಗೊಳ್ಳಿ. ಅಂತಂದ್ರೆ ಪಾಪ್ಲಿನ್ ಕಾಟನ್ ಬರುತ್ತೆ, ಅದ್ರಲ್ಲಿ ಯಾವ ಕಲರ್ ಆದ್ರೂ ಪರವಾಗಿಲ್ಲ, 1 ಮೀಟರ್ ತೆಗೆದಿಟ್ಕೊಳ್ಳಿ, ಓಕೆನಾ? ನೆಕ್ಸ್ಟ್ ಟ್ಯೂಲಿಪ್ ಜಪಾನ್ ಅಂತ ನೀಡಲ್ ಬರುತ್ತೆ, ಅಂದ್ರೆ 14 ನಂಬರ್ದು ಟ್ಯೂಲಿಪ್ ಜಪಾನ್ ನೀಡಲ್ ತಗೊಳ್ಳಿ, ಅದರಲ್ಲೇ ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ಜರಿ ಥ್ರೆಡ್ ಅಲ್ಲೇ ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ, ಓಕೆನಾ? ಯಾವಾಗ ಮಾತ್ರ ನಿಮ್ಗೆ ನೀಟಾಗಿ ಚೈನ್ ಬರುತ್ತೆ. ಸಿಲ್ಕ್ ಥ್ರೆಡ್ ಏನಾಗುತ್ತೆ ಗೊತ್ತಾ, ಸ್ಟಾರ್ಟಿಂಗ್ ಅಲ್ಲಿ ನಿಮ್ಗೆ ಗೊತ್ತಿರಲ್ಲ ಹೇಗೆ ತಗೋಬೇಕು ನೀಡಲ್ನ, ಮತ್ತೆ ಹೇಗೆ ದಾರನ ಮೇಲ್ಗಡೆ ಎತ್ಕೋಬೇಕು ಅಂತ ಗೊತ್ತಿರಲ್ಲ. ಆವಾಗ ಏನಾಗುತ್ತೆ, ಸಿಲ್ಕ್ ಥ್ರೆಡ್ ತುಂಬಾ ಸಾಫ್ಟ್ ಇರೋದ್ರಿಂದ ಕಟ್ ಆಗ್ತಿರುತ್ತೆ, ನೀಟಾಗಿ ಬರ್ತಾ ಇರಲ್ಲ. ಫಸ್ಟ್ ನೀವು ಜರಿ ಥ್ರೆಡ್ ಅಲ್ಲಿ ನೀಟಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೀವು ಸಿಲ್ಕ್ ಥ್ರೆಡ್ ಮತ್ತೆ ಬಟ್ಟೆ ಹೊಲಿಯೋ ದಾರ ಬರುತ್ತಲ್ಲ, ಅದ್ರಲ್ಲೂ ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ, ಓಕೆನಾ? ಬನ್ನಿ ಹೇಗಾಕೋದು ಅಂತ ನೋಡ್ಕೊಂಡ್ ಬರೋಣ.
Aari work chain stitch ನ ಪ್ರಾಕ್ಟೀಸ್ ಮಾಡುವಾಗ ಯಾವ್ದಾದ್ರು ಒಳ್ಳೆ ಕ್ವಾಲಿಟಿದು ಜರಿ ಥ್ರೆಡ್ನ ತಗೊಂಡೇ ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ, ಓಕೆನಾ? ಆವಾಗಷ್ಟೇನೆ ನಿಮ್ ಕೈ ನೀಟಾಗಿ ಕೂರುತ್ತೆ, ನಿಮ್ದು ಚೈನ್ಸ್ ಎಲ್ಲ ನೀಟಾಗಿ ಬಂದ್ಮೇಲೆ ನೀವು ಸಿಲ್ಕ್ ಥ್ರೆಡ್ ಅಲ್ಲಿ ಪ್ರಾಕ್ಟೀಸ್ ಮಾಡಿ, ಓಕೆನಾ? ನೋಡಿ, ಸಿಲ್ಕ್ ಥ್ರೆಡ್ ಆಗ್ಲಿ ಅಥವಾ ಯಾವುದೇ ಜರಿ ಥ್ರೆಡ್ ಆಗ್ಲಿ ಈ ತರ ರೋಲಲ್ಲಿ ಬಂದಿರೋದ್ರಿಂದ ಅದು ಉಳ್ಕೊಂಡು ಹೋಗ್ತಾ ಇರುತ್ತಲ್ವಾ. ಸೊ ಈ ತರ ಯಾವ್ದಾದ್ರು ಒಂದು ಬೌಲ್ ಇಟ್ಕೊಬಿಡಿ. ಬೌಲಲ್ಲಿ ಇಟ್ಕೊಂಡು ಅದ್ರೊಳಗಡೆ ಈ ತರ ಜರಿ ಥ್ರೆಡ್ನ ಹಾಕಿಟ್ಕೊಂಡ್ಬಿಟ್ರೆ ನಿಮ್ಗೆ ಅಲ್ಲೇ ಇರುತ್ತೆ, ಎಲ್ಲೂ ಹೋಗಲ್ಲ, ಓಕೆನಾ? ನೆಕ್ಸ್ಟ್ ಇವಾಗ ಯಾವ್ದಾದ್ರು ಒಂದು ಮಾರ್ಕರ್ ತಗೊಳ್ಳಿ, ಫ್ಯಾಬ್ರಿಕ್ ಮಾರ್ಕರು, ಅದ್ರ ಮೇಲೆ ನೀಟಾಗಿ ಲೈನ್ ಹಾಕೋಬಿಡಿ, ಓಕೆನಾ? ಯಾವಾಗ್ಲೂ ಅಷ್ಟೇನೆ, ಇಲ್ಲ ಒಂದು ಲೈನ್ ಮೇಲೆ ಅಥವಾ ಯಾವ್ದಾದ್ರು ಒಂದು ಶೇಪ್ನ ಬರ್ಕೊಂಡು ನೀವು ಪ್ರಾಕ್ಟೀಸ್ ಮಾಡಿ, ಓಕೆನಾ? ನೋಡಿ, ಈ ತರ ನಾನು ಲೈನ್ಸ್ ಹಾಕೊಂಡಿದ್ದೀನಿ. ಎಷ್ಟು ಪ್ರಾಕ್ಟೀಸ್ ಮಾಡ್ತೀರೋ ಅಷ್ಟು ಒಳ್ಳೇದು ಇದನ್ನ, ಓಕೆನಾ? ಚೈನ್ಸ್ನಂತೂ ತುಂಬಾ ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ. ನೋಡಿ, ಟ್ಯೂಲಿಪ್ದು ನೀಡಲ್ ಈ ತರ ಬರುತ್ತೆ. ಟ್ಯೂಲಿಪ್ ಜಪಾನ್ ಅಂದ್ಬಿಟ್ಟು 14.5 mm ಇರುತ್ತೆ ಇದು, ಓಕೆನಾ? ಇದ್ರದ್ದು ಕ್ಯಾಪ್ ಏನಿರುತ್ತೆ ಹುಷಾರಾಗಿ ಎತ್ತಿಟ್ಕೊಳ್ಳಿ, ಇಲ್ಲ ಅಂತಂದ್ರೆ ಕೆಳಗಡೆ ಏನಾದ್ರು ಬಿತ್ತು ಅಂತಂದ್ರೆ ನೀಡಲ್ ಬೆಂಡ್ ಆಗೋ ಚಾನ್ಸಸ್ ಇರುತ್ತೆ, ಓಕೆನಾ? ನೋಡಿ, ಈ ತರ ಬರುತ್ತೆ ಇದು, ಓಕೆನಾ? ಇದನ್ನ ನೋಡ್ಬಿಟ್ಟು ತಗೊಳ್ಳಿ. ನೆಕ್ಸ್ಟ್ ಇವಾಗ ಈ ಜರಿ ಥ್ರೆಡ್ ಏನಿರುತ್ತಲ್ವಾ, ಒಂದೆರಡು ಸಲ ಈ ತರ ರೋಲ್ ಮಾಡ್ಬಿಟ್ಟು ಈ ತರ ಗಂಟು ಹಾಕೋಬೇಕಾಗತ್ತೆ. ನೋಡಿ, ಈ ತರ ಒಂದ್ ಸ್ವಲ್ಪ ದಪ್ಪನೇ ಗಂಟು ಹಾಕೊಳ್ಳಿ. ನೆಕ್ಸ್ಟ್ ಇವಾಗ ಇದನ್ನ ಈ ರೀತಿ ಹೋಲ್ಡ್ ಮಾಡ್ಬೇಕು. ನಿಮ್ದು ರಿಂಗ್ ಫಿಂಗರ್ ಅಲ್ಲಿ ಮತ್ತೆ ತಮ್ ಫಿಂಗರ್ ಅಲ್ಲಿ ಈ ತರ ಇಟ್ಕೋಬೇಕು ನಾಟ್ನ, ಮತ್ತೆ ಈ ದಾರನ ಇದೆರಡು ಫಿಂಗರ್ ಅಲ್ಲಿ ಈ ತರ ಲಾಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ತರ ಇಟ್ಕೋಬೇಕು ಇದನ್ನ, ಓಕೆನಾ? ನೆಕ್ಸ್ಟ್ ಇವಾಗ ಈ ತರ ಕೆಳಗಡೆ ಇರುತ್ತೆ ನಮ್ಮ ಕೈ, ಲೆಫ್ಟ್ ಹ್ಯಾಂಡು ನಮ್ಮ ಬಟ್ಟೆದು ಕೆಳಗಡೆ ಬರುತ್ತೆ. ಮತ್ತೆ ಈ ಟ್ಯೂಲಿಪ್ ಜಪಾನ್ ಅಂತ ಇದೆಯಲ್ವಾ, ಅದ್ರ ಹಿಂದೆ 14 ಅಂತ ಇದೆಯಲ್ವಾ, ನಿಮ್ದು ಹ್ಯಾಂಡ್ ಅಂದ್ರೆ ತಮ್ ಫಿಂಗರು ಟ್ಯೂಲಿಪ್ ಜಪಾನ್ ಅಂತ ಇರುತ್ತಲ್ಲ, ಅದ್ರ ಮೇಲೆ ಈ ತರ ಬರೋ ತರ ಕ್ರೋಶನ ಹೋಲ್ಡ್ ಮಾಡ್ಕೋಬೇಕಾಗತ್ತೆ, ಓಕೆನಾ? ನೋಡಿ, ಈ ದಾರನ ಈ ತರ ಹೋಲ್ಡ್ ಮಾಡ್ಕೋಬೇಕು.
ನೋಡಿ, ಈ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡಾಗ ಇಲ್ಲಿ ನೋಡಿ, ಈ ಟ್ಯೂಲಿಪ್ ಜಪಾನ್ ಅಂತ ಇದೆಯಲ್ಲ, ಅದ್ರ ಮೇಲೆ ನಮ್ಮ ತಮ್ಮ ಫಿಂಗರ್ ಬಂದಾಗ ಆ ಕ್ರೋಶದು ಏನು ಎಡ್ಜ್ ಇರುತ್ತೆ ನೀಟಾಗಿ ನಮಗೆ ದಾರಕ್ಕೆ ಹುಕ್ಗೆ ಹೋಲ್ಡ್ ಮಾಡೋ ಥರ ಈ ಥರ ಬರುತ್ತೆ. ಓಕೆನಾ? ಅದನ್ನು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ನೋಡಿ, ಈ ಟ್ಯೂಲಿಪ್ ಜಪಾನ್ ಅಂತ ಇದೆಯಲ್ಲ, ಅದು ನಮ್ಮ ತಮ್ಮ ಫಿಂಗರ್ ಕಡೆಗೆ ಬರೋ ಥರ ಇಟ್ಕೋಬೇಕು. ನೆಕ್ಸ್ಟ್ ಇವಾಗ ನಮ್ಮದು ಹ್ಯಾಂಡ್ ಮೂಮೆಂಟ್ ಯಾವ ಥರ ಇರಬೇಕು ಅಂತ ತೋರಿಸ್ಕೊಡ್ತೀನಿ ನೋಡಿ. ಈ ಟ್ಯೂಲಿಪ್ ಜಪಾನ್ ಅಂತ ಇದೆಯಲ್ಲ, ಅದನ್ನು ನಮ್ಮ ಕಡೆ ಫೇಸ್ ಮಾಡಿ ಇಟ್ಕೊಂಡು ಬಟ್ಟೆ ಒಳಗಡೆ ಇನ್ಸರ್ಟ್ ಮಾಡಿ ನಾವು ದಾರನ ಎತ್ಕೋಬೇಕು. ಓಕೆನಾ? ನೋಡಿ, ಈ ಥರ ಎತ್ಕೊಂಡ್ಮೇಲೆ ಈ ಟ್ಯೂಲಿಪ್ ಜಪಾನ್ ಅಂತ ಇದೆಯಲ್ಲ, ಅದು ನಮ್ಮ ಆಪೋಸಿಟ್ಗೆ ಈ ಥರ ರೊಟೇಟ್ ಮಾಡ್ಕೋಬೇಕು. ಟರ್ನ್ ಮಾಡಿಕೊಂಡು ಬಟ್ಟೆ ಒಳಗಡೆ ಇನ್ಸರ್ಟ್ ಮಾಡಬೇಕು, ಮತ್ತೆ ಅದನ್ನ ನಮ್ಮ ಕಡೆಗೆ ತಿರುಗಿಸ್ಕೋಬೇಕು. ನೋಡಿ, ಈ ಥರ ನಿಧಾನಕ್ಕೆ ತಿರುಗಿಸ್ಕೊಂಡು ಇದನ್ನ ಮತ್ತೆ ದಾರ ಸುತ್ತಕೊಂಡು ಮೇಲ್ಗಡೆ ಹಿಂಗೆ ಎತ್ಕೋಬೇಕು. ಓಕೆನಾ? ನೆಕ್ಸ್ಟು ಮತ್ತೆ ಅಗೇನ್ ಬಟ್ಟೆಗೆ ಈ ಥರ ಇನ್ಸರ್ಟ್ ಮಾಡಬೇಕು, ಮತ್ತೆ ಇದನ್ನ ಉಲ್ಟಾ ತಿರುಗಿಸ್ಕೋಬೇಕು ನಮ್ಮ ಕಡೆಗೆ. ನೀಡಲ್ನ ಈ ಥರ ನಮ್ಮ ಕಡೆಗೆ ತಿರುಗಿಸ್ಕೊಂಡಾದ್ಮೇಲೆ ದಾರನ ಸುತ್ತಕೊಂಡು ಮತ್ತೆ ದಾರನ ಮೇಲ್ಗಡೆ ಎತ್ಕೋಬೇಕು ಈ ಥರ. ಓಕೆನಾ? ಅಗೇನ್ ಮತ್ತೆ ದಾರದ ಸಮೇತ ಈ ಥರ ತಿರುಗಿಸ್ಕೊಂಡು ಬಟ್ಟೆ ಒಳಗಡೆ ಇನ್ಸರ್ಟ್ ಮಾಡಬೇಕು, ಮತ್ತೆ ನಮ್ಮ ಕಡೆ ತಿರುಗಿಸ್ಕೊಂಡು ದಾರ ಸಮೇತ ಮೇಲ್ಗಡೆ ಎತ್ಕೋಬೇಕು. ಇಷ್ಟೇ ಹ್ಯಾಂಡ್ ಮೂಮೆಂಟು, ಇನ್ನೇನಿಲ್ಲ. ಓಕೆನಾ? ನಾನು ಅದಕ್ಕೇನೆ ಟ್ರಾನ್ಸ್ಪರೆಂಟ್ ಬಟ್ಟೆ ತೊಗೊಂಡಿದ್ದೀನಿ. ನಂದು ಹ್ಯಾಂಡ್ ಮೂಮೆಂಟ್ ಯಾವ ಥರ ಇರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಓಕೆನಾ? ನೀಟಾಗಿ ನೋಡ್ಕೊಳ್ಳಿ. ನೆಕ್ಸ್ಟ್ ಇವಾಗ ಈ ನೀಡಲ್ನ ಬಟ್ಟೆ ಒಳಗಡೆ ಈ ಥರ ಇನ್ಸರ್ಟ್ ಮಾಡ್ಕೋಬೇಕು. ಇನ್ಸರ್ಟ್ ಮಾಡಾದ್ಮೇಲೆ ನೋಡಿ ನಾನು ಹೇಗೆ ಹೋಲ್ಡ್ ಮಾಡಿದ್ದೀನಿ ಅಂತ. ಥ್ರೆಡ್ಡು ನಮ್ಮ ರಿಂಗ್ ಫಿಂಗರು ಮತ್ತು ತಮ್ ಫಿಂಗರಲ್ಲಿ ಈ ಥರ ಇಟ್ಕೋಬೇಕು. ಮಿಡಲ್ ಫಿಂಗರು ಮತ್ತು ಇಂಡೆಕ್ಸ್ ಫಿಂಗರಿಂದ ಈ ಥರ ದಾರನ ಹೋಲ್ಡ್ ಮಾಡಿದ್ದೀನಿ. ಹೋಲ್ಡ್ ಮಾಡಾದ್ಮೇಲೆ ನೋಡಿ, ಇದನ್ನು ನೀಟಾಗಿ ಟೈಟಾಗಿ ಇಟ್ಕೊಂಡು ಈ ದಾರ ಏನಿದೆ ಇದನ್ನು ಈ ಥರ ಹುಕ್ಕುಗೆ ಸಿಗಿಸ್ಕೋಬೇಕಾಗತ್ತೆ. ನೋಡಿ, ಹುಕ್ಕುಗೆ ನೀಟಾಗಿ ಹೋಲ್ಡ್ ಮಾಡಿಬಿಟ್ಟು ಆಮೇಲೆ ಮೇಲ್ಗಡೆಗೆ ಎತ್ಕೋಬೇಕಾಗತ್ತೆ. ಇನ್ನೊಂದ್ಸಲ ತೋರಿಸ್ಕೊಡ್ತೀನಿ ನೋಡಿ. ಈ ಥರ ಇನ್ಸರ್ಟ್ ಮಾಡಬೇಕು. ಈ ಹುಕ್ಕುಗೆ ಈ ದಾರ ಸಿಕ್ಕಾಕೊಳ್ಳುತ್ತೆ. ಆ ಸಿಕ್ಕಾಕೊಂಡಾದ್ಮೇಲೆ ಇದನ್ನ ನಿಧಾನಕ್ಕೆ ಮೇಲ್ಗಡೆಗೆ ಎಳ್ಕೋಬೇಕು. ಎಳ್ಕೊಂಡಾದ್ಮೇಲೆ ಈ ನಾಟ್ ಏನಿದೆ ಅದು ಈ ಥರ ಬಟ್ಟೆಗೆ ಲಾಕ್ ಆಗುತ್ತೆ. ಓಕೆನಾ? ಈ ಥರ ಲಾಕ್ ಆದ್ಮೇಲೆ ಈ ಜರಿನ ನಮ್ಮದು ಫಿಂಗರಲ್ಲಿ ಈ ಥರ ಹೋಲ್ಡ್ ಮಾಡ್ಕೋಬೇಕು. ನೋಡಿ, ಈ ಥರ ಹೋಲ್ಡ್ ಮಾಡಿಕೊಂಡು ಈ ಥರ ಆದಮೇಲೆ ನೋಡಿ, ಇದನ್ನು ಕ್ರೋಶನ ನೋಡಿ, ಟ್ಯೂಲಿಪ್ ಜಪಾನ್ ಅಂತ ಇದೆ ಅಲ್ವಾ, ಅದನ್ನು ನನ್ನ ಆಪೋಸಿಟ್ ಸೈಡ್ಗೆ ಈ ಥ್ರೆಡ್ ಏನಿದೆ ಅದ್ರ ಸಮೇತ ಈ ಥರ ತಿರುಗಿಸ್ಕೊತಾ ಇದ್ದೀನಿ. ಓಕೆನಾ? ಮತ್ತೆ ಬಟ್ಟೆ ಒಳಗಡೆ ಈ ಥರ ಇನ್ಸರ್ಟ್ ಮಾಡಬೇಕು. ಇನ್ಸರ್ಟ್ ಮಾಡಾದ್ಮೇಲೆ ನೋಡಿ, ಈ ನೀಡಲ್ ಏನಿದೆ ಅದನ್ನ ನನ್ನ ಕಡೆಗೆ ಈ ಥರ ತಿರುಗಿಸ್ಕೊತಾ ಇದ್ದೀನಿ. ಓಕೆನಾ? ತಿರುಗಿಸ್ಕೊಂಡಾದ್ಮೇಲೆ ಈ ಕೆಳಗಡೆ ಲೆಫ್ಟ್ ಹ್ಯಾಂಡಲ್ ದಾರ ಹೋಲ್ಡ್ ಮಾಡಿದ್ದೀನಲ್ವಾ, ನೀಡಲ್ಗೆ ಈ ಥರ ಒಂದು ರೌಂಡ್ ಈ ಥರ ಸುತ್ಕೋಬೇಕು. ನೋಡಿ, ಈ ಥರ ಒಂದು ರೌಂಡ್ ಈ ಥರ ನೀಡಲ್ಗೆ ಸುತ್ತ ಈ ಥರ ಸುತ್ಕೊಂಡು ಮತ್ತೆ ನಾವು ಈ ಕ್ರೋಶ ಏನಿದೆ ಅಲ್ವಾ ಅದನ್ನ ಮೇಲ್ಗಡೆಗೆ ಈ ಥರ ಎತ್ಕೋಬೇಕು. ಈ ಜರಿ ಏನಿದೆ ಅಲ್ಲಿಗೆ ಲಾಕ್ ಆಗಿರುತ್ತೆ. ಸೊ ಎತ್ತಿದಾಗ ಈ ಥರ ನೀಟಾಗಿ ಮೇಲ್ಗಡೆ ಬರುತ್ತೆ. ಓಕೆನಾ? ನೋಡಿ, ಕ್ರೋಶನ ಈ ಥರ ಇನ್ಸರ್ಟ್ ಮಾಡಬೇಕು. ನಮ್ಮ ಕಡೆಗೆ ಈ ಥರ ತಿರುಗಿಸ್ಕೊಂಡು ಈ ದಾರಾನ ಈ ಥರ ಸುತ್ಕೊಂಡು ಈ ಥರ ಎತ್ಕೊಳ್ಬೇಕು. ನೋಡಿ, ಇಷ್ಟೇನೆ. ನೋಡಿ, ನಮ್ಮದು ಹ್ಯಾಂಡ್ ಮೂಮೆಂಟ್ನ ನೋಡ್ಕೊಳ್ಳಿ, ನಿಮಗೆ ಗೊತ್ತಾಗ್ಬಿಡುತ್ತೆ. ನಿಧಾನಕ್ಕೆ ತೋರಿಸ್ಕೊಟ್ಟಿದ್ದೀನಿ. ಈ ಕ್ರೋಶನ ಈ ಥರ ಅಪೋಸಿಟ್ ಸೈಡ್ಗೆ ತಿರುಗಿಸ್ಕೊಂಡು ನಮ್ಮ ಕಡೆಗೆ ಮತ್ತೆ ಈ ಥರ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡಾದ್ಮೇಲೆ ದಾರಾನ ಸುತ್ಕೊಂಡು ಈ ಥರ ಮೇಲ್ಗಡೆ ಎತ್ಕೊಳ್ಳೋದು ಅಷ್ಟೇನೆ. ತುಂಬ ಈಸಿ. ಬಟ್ ಏನಂದರೆ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ನಿಮಗೆ ಬಂದ್ಬಿಡುತ್ತೆ. ಓಕೆನಾ? ನಂದು ಹ್ಯಾಂಡ್ ಮೂಮೆಂಟ್ ಏನಿದೆ ಅದನ್ನು ನಿಧಾನಕ್ಕೆ ಅಬ್ಸರ್ವ್ ಮಾಡಿ ನೋಡಿ, ನಿಮಗೆ ಗೊತ್ತಾಗ್ಬಿಡುತ್ತೆ ಯಾವ ಥರ ಅಂತೇಳಿ. ನೋಡಿ, ಜಸ್ಟ್ ಆಪೋಸಿಟ್ ಸೈಡ್ಗೆ ಇನ್ಸರ್ಟ್ ಮಾಡ್ತೀವಿ, ಅದನ್ನ ನಮ್ಮ ಕಡೆ ತಿರುಗಿಸ್ಕೊಂಡು ದಾರನ ಅದು ಹುಕ್ಕಿಗೆ ಹೋಲ್ಡ್ ಮಾಡಿಬಿಟ್ಟು ಮೇಲ್ಗಡೆ ಎತ್ಕೋಬೇಕು ಅಷ್ಟೇನೆ. ತುಂಬ ಈಸಿ. ಇದನ್ನ ಒಂದನ್ನ ನೀಟಾಗಿ ಪ್ರಾಕ್ಟೀಸ್ ಮಾಡ್ಕೋಬೇಕಾಗತ್ತೆ ನೀವು. ಇದೊಂದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ನಮಗೆ ಬೀಡ್ ಹಾಕೋದಿಕ್ಕಾಗಿರ್ಬೋದು, ಚಮ್ಕಿಗಳು ಹಾಕೋದಿಕ್ಕಾಗಿರ್ಬೋದು, ಇಲ್ಲ ಅಂತಂದ್ರೆ ಜರ್ದೋಸಿ ಹಾಕೋದಿಕ್ಕಾಗಿರ್ಬೋದು, ಯಾವುದಕ್ಕಾದ್ರೂ ಈ ಚೈನ್ ಸ್ಟಿಚ್ಚೇ ಮೇಯ್ನು. ಜರ್ದೋಸಿ ವರ್ಕಲ್ಲಿ ಮತ್ತೆ ಆರಿ ವರ್ಕಲ್ಲಿ ಈ ಚೈನ್ ಸ್ಟಿಚ್ನ ಮೇನಾಗಿ ಕಲ್ತ್ಕೊಳ್ಳಿಲ್ಲ ಅಂತಂದ್ರೆ ನಿಮಗೆ ಈ ವರ್ಕ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ನೀವು ಇದನ್ನ ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಾ ಅಷ್ಟು ಒಳ್ಳೇದು. ಎಷ್ಟು ಪ್ರಾಕ್ಟೀಸ್ ಮಾಡಿದಷ್ಟು ನಿಮಗೆ ಅದು ಮೂಮೆಂಟ್ ಫಾಸ್ಟ್ ಆಗುತ್ತೆ. ಓಕೆನಾ? ಹ್ಯಾಂಡ್ ಮೂಮೆಂಟು ಸ್ಟಾರ್ಟಿಂಗಲ್ಲಿ ಸ್ಲೋನೇ ಇರುತ್ತೆ, ಆಮೇಲೆ ಹೋಗ್ತಾ ಹೋಗ್ತಾ ನಿಮ್ಗೆ ಅಭ್ಯಾಸ ಆದಂಗೆ ಇದನ್ನ ಫಾಸ್ಟ್ ಮಾಡ್ಕೋಬೋದು. ಓಕೆನಾ? ಫಸ್ಟು ನೀವು ಜರಿ ಥ್ರೆಡಲ್ಲಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಪ್ರಾಕ್ಟೀಸ್ ಆದಮೇಲೆ ನೀವು ಸಿಲ್ಕ್ ಥ್ರೆಡ್ಡು ಮತ್ತು ಬಟ್ಟೆ ಹೊಲಿಯೋ ದಾರ ಇರುತ್ತಲ್ಲ ಅದ್ರಲ್ಲಿ ಪ್ರಾಕ್ಟೀಸ್ ಮಾಡಿ. ಓಕೆನಾ? ನೋಡಿ, ಇದ್ರಲ್ಲಿ ಅಷ್ಟೇನೆ ನಿಮ್ಮದು ನೀಡಲ್ ಮೂಮೆಂಟು ಮತ್ತು ಆ ದಾರ ಸುತ್ಕೊಂತೀರಲ್ಲ ಅದಷ್ಟೇನೆ. ಇದನ್ನ ಒಂದು ಸ್ವಲ್ಪ ನಿಧಾನಕ್ಕೆ ನಾನು ಹೇಳ್ಕೊಟ್ಟಿದ್ದೀನಲ್ಲ ಅದನ್ನ ನೋಡ್ಕೊಂಡ್ರೆ ನಿಮಗೆ ಬಂದ್ಬಿಡುತ್ತೆ. ಓಕೆನಾ? ಬಟ್ ಏನಾದರೂ ತುಂಬ ಪ್ರಾಕ್ಟೀಸ್ ಮಾಡಿ, ಪ್ರಾಕ್ಟೀಸ್ ಮಾಡಿದಷ್ಟು ಇದು ಚೆನ್ನಾಗಿ ಬರುತ್ತೆ. ಓಕೆ, ನೋಡಿ, ಇದನ್ನ ಎಂಡ್ ಮಾಡೋದಕ್ಕಷ್ಟೇ. ಇವಾಗ ಜಸ್ಟು ಎಂಡ್ not ನಾನು ಹೇಳ್ಕೊಟ್ಟಿಲ್ಲ, ಇನ್ನೊಂದು ಕ್ಲಾಸಲ್ಲಿ ಹೇಳ್ಕೊಡ್ತೀನಿ. ಇವಾಗ ಜಸ್ಟ್ ನೀವು ಪ್ರಾಕ್ಟೀಸ್ ಮಾಡುವಾಗ ಈ ದಾರನ ನೋಡಿ ಈ ಥರ ಹೇಳ್ಕೊಂಬಿಟ್ಟು ಇದನ್ನ ಇಲ್ಲಿಗೆ ಕಟ್ ಮಾಡ್ಕೊಳ್ಳಿ. ಓಕೆನಾ? ಕಟ್ ಮಾಡಿಕೊಂಡು ಕೆಳಗಡೆ ದಾರನ ಎಳ್ಕೊಂಡಾಗ ಇದು ಲಾಕ್ ಆಗುತ್ತೆ, ಬಿಚ್ಚೋಗಲ್ಲ. ಓಕೆನಾ? ಇವಾಗ ಜಸ್ಟ್ ಇದನ್ನ ಪ್ರಾಕ್ಟೀಸ್ ಮಾಡ್ಕೊಂಡಿರಿ. ಎಂಡ್ not ಹೇಗೆ ಮಾಡಬೇಕು ಅಂತ ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ. ಓಕೆನಾ? ಮತ್ತೆ ಸಿಲ್ಕ್ ಥ್ರೆಡಲ್ಲಿ ಪ್ರಾಕ್ಟೀಸ್ ಮಾಡುವಾಗಲೂ ಅಷ್ಟೇ ಎರಡು ಕಲರ್ ದಾರ ತೊಗೊಂಡು ಪ್ರಾಕ್ಟೀಸ್ ಮಾಡಿ. ಆವಾಗ ನಿಮಗೆ ಒಂದು ದಾರ ಬಂದಿಲ್ಲ ಅಂದರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಓಕೆನಾ? ಇದನ್ನು ಅಷ್ಟೇ ಎರಡು ದಾರನೂ ಈ ಥರ ಯಾವುದಾದ್ರೂ ಒಂದು ಬೌಲಲ್ಲಿ ಹಾಕಿಟ್ಕೊಂಡ್ರೆ ನಿಮಗೆ ದಾರ ಎಲ್ಲೂ ಮೂಮೆಂಟ್ ಆಗಲ್ಲ. ಸೊ ಈಸಿಯಾಗಿ ಮಾಡ್ಕೋಬೋದು. ಇದನ್ನು ಈ ಥರ ಒಂದೆರಡು ಸಲ ನಾಟ್ ಮಾಡ್ಕೊಬಿಡಿ. ನಾಟ್ ಮಾಡ್ಕೊಂಡಾದ್ಮೇಲೆ ಆ್ಯಸ್ it is ಇದನ್ನು ಹೇಗೆ ಮಾಡ್ತೀರೋ ಅದೇ ಥರನೇ. ಓಕೆನಾ?
ನೋಡಿ, ಇದನ್ನು ಅಷ್ಟೇನೆ ಈ ಥರ ಸೇಮ್ ಎಲ್ಲದೂ ಅಷ್ಟೇನೆ ಚೈನ್ ಹಾಕೋದು ಒಂದೇ ಥರನೇ. ಬಟ್ ಏನು ಅಂತಂದರೆ ಈ ಸಿಲ್ಕ್ ಥ್ರೆಡ್ ಇದೆಯಲ್ವಾ, ಎರಡು ಎಳೆ ತಗೊಳ್ತೀರಾ ಅಲ್ವಾ, ಎರಡು ಎಳೆನೂ ಬರ್ತಾ ಇದೆಯಾ ಅದನ್ನು ಪ್ರಾಕ್ಟೀಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ನೀವು ಬಟ್ಟೆಯಿಂದ ಮೇಲ್ಗಡೆ ಎತ್ಕೊಳ್ಳುವಾಗ ಎರಡು ಥ್ರೆಡ್ನು ಬರ್ತಾ ಇದೆಯಾ ಅದನ್ನ ನೋಡಿಕೊಂಡು ಪ್ರಾಕ್ಟೀಸ್ ಮಾಡ್ಕೋಬೇಕಾಗತ್ತೆ. ಓಕೆನಾ? ಇದು ಅಷ್ಟೇನೆ ತುಂಬ ಎಳ್ದಿಟ್ಕೋಬಾರ್ದು ಸಿಲ್ಕ್ ಥ್ರೆಡ್ನ. ಓಕೆನಾ? ಲೂಸಾಗಿ ಇಟ್ಕೊಂಡ್ರೆ ಮಾತ್ರ ಇದು ನೀಟಾಗಿ ಬರುತ್ತೆ. ಇಲ್ಲಾಂದ್ರೆ ನೀವು ಟೈಟಾಗಿ ಕೆಳಗಡೆ ದಾರನ ಇಟ್ಕೊಂಡ್ಬಿಟ್ರೆ ಇದು ಅಷ್ಟು ಚೆನ್ನಾಗಿ ಬರಲ್ಲ ಚೈನ್ಸು. ಓಕೆನಾ? ನೋಡಿ, ಇದು ಅಷ್ಟೇನೆ ತುಂಬ ಈಸಿ ಇದೆ. ಬಟ್ ಏನು ಅಂತಂದ್ರೆ ಸ್ವಲ್ಪ ಗಮನ ಕೊಟ್ಬಿಟ್ಟು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಷ್ಟೇ. ಓಕೆನಾ? ನೋಡಿ, ಇಷ್ಟೇನೆ. ಇದರಲ್ಲಿ ಏನಿದ್ರು ಹ್ಯಾಂಡ್ ಮೂಮೆಂಟು, ನೀಡಲ್ ಮೂಮೆಂಟ್ ಅಷ್ಟೇನೆ. ನೋಡಿ, ಇಷ್ಟೇ. ನೀವು ಫಸ್ಟಿಗೆ ಪ್ರಾಕ್ಟೀಸ್ ಮಾಡುವಾಗ ಸ್ವಲ್ಪ ದೊಡ್ಡ ದೊಡ್ಡ ಚೈನ್ನೇ ಹಾಕೊಂಡು ಪ್ರಾಕ್ಟೀಸ್ ಮಾಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಬೇಕಿದ್ರೆ ಸ್ವಲ್ಪ ಪ್ರಾಕ್ಟೀಸ್ ಆದಮೇಲೆ ಚಿಕ್ಕ ಚಿಕ್ಕದಾಗಿ ಚೈನ್ ಹಾಕೋದು ನಿಮಗೆ ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ. ಓಕೆನಾ? ನೋಡಿ, ಜಸ್ಟ್ ಈ ಥರ ಆಪೋಸಿಟ್ ಸೈಡ್ಗೆ ತಿರ್ಗಿಸ್ಕೊಂತೀವಿ. ಈ ಥರ ತಿರ್ಗಿಸ್ಕೊಂಡ್ಮೇಲೆ ದಾರನ ಸುತ್ಕೊಂಡು ಮೇಲ್ಗಡೆ ಎತ್ಕೊಂತೀವಿ ಅಷ್ಟೇನೆ. ತುಂಬ ಈಸಿ ಇದೆ. ನೋಡಿ, ಇದನ್ನು ಅಷ್ಟೇನೆ ಇದೇ ಥರ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಿ. ಓಕೆನಾ? ಇದೇ ಥರ ದೊಡ್ಡ ದೊಡ್ಡ ಚೈನ್ ಹಾಕ್ಬಿಟ್ಟು ಪ್ರಾಕ್ಟೀಸ್ ಮಾಡಿ. ಸ್ವಲ್ಪ ಪ್ರಾಕ್ಟೀಸ್ ಆದಮೇಲೆ ಆಟೋಮೆಟಿಕ್ಕಾಗಿ ನಿಮಗೇನೆ ಚಿಕ್ಕ ಚಿಕ್ಕ ಚೈನ್ ಹಾಕೋದು ಅಭ್ಯಾಸ ಆಗೋಗುತ್ತೆ. ಓಕೆನಾ? ಮತ್ತೆ ಇದು ಅಷ್ಟೇ ಫಿನಿಶಿಂಗು ಅಷ್ಟೇ ನೀಟಾಗಿ ಬರುತ್ತೆ. ಪ್ರಾಕ್ಟೀಸ್ ಮಾಡಿದಷ್ಟು ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಓಕೆನಾ? ನೋಡಿ, ಇದಾದ್ಮೇಲೆ ಮಾಮೂಲಿ ಬಟ್ಟೆ ಮೇಲೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಓಕೆನಾ? ನನ್ನ ಹ್ಯಾಂಡ್ ಮೂಮೆಂಟ್ ಗೊತ್ತಾಗ್ಲಿ ಅಂತ ಹೇಳ್ಬಿಟ್ಟು ನೆಟೆಡ್ ಫ್ಯಾಬ್ರಿಕ್ ಮೇಲೆ ಮಾಡಿದ್ದು. ಬಟ್ ನೀವು ಪ್ರಾಕ್ಟೀಸ್ ಮಾಡುವಾಗ ಕಾಟನ್ ಬಟ್ಟೆನಲ್ಲೇ ಪ್ರಾಕ್ಟೀಸ್ ಮಾಡಿ. ಓಕೆನಾ? ಇದ್ರ ಮೇಲೂ ಅಷ್ಟೇ ನೀಟಾಗಿ ಲೈನ್ಸ್ ಹಾಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಓಕೆ, ಇಲ್ಲ ಯಾವುದಾದ್ರೂ ಡಿಸೈನ್ ಮೇಲೆ ಪ್ರಾಕ್ಟೀಸ್ ಮಾಡಬೇಕಾ, ಆ ಡಿಸೈನ್ ಹಾಕೊಂಡು ನೀವು ಪ್ರಾಕ್ಟೀಸ್ ಮಾಡಿ. ಓಕೆನಾ? ನೋಡಿ, ಟ್ಯೂಲಿಪ್ ಜಪಾನ್ ಅಂತ ಇದೆಯಲ್ಲ, ಅದು ನಮ್ಮ ಕಡೆಗಿರಬೇಕು. ಬಟ್ಟೆ ಒಳಗಡೆಯಿಂದ ಎತ್ಕೊಂಡ್ಮೇಲೆ ಇದು ಆಪೋಸಿಟ್ ಸೈಡ್ಗೆ ಟರ್ನ್ ಮಾಡಿಬಿಟ್ಟು ಮತ್ತೆ ಇನ್ಸರ್ಟ್ ಮಾಡಬೇಕು. ಓಕೆನಾ? ನೋಡಿ, ಆಪೋಸಿಟ್ ಸೈಡ್ಗೆ ಇನ್ಸರ್ಟ್ ಮಾಡಿದ್ಮೇಲೆ ದಾರ ಸುತ್ತಕೊಂಡು ಮೇಲ್ಗಡೆ ಎತ್ಕೋಬೇಕು. ಮತ್ತೆ ಆಪೋಸಿಟ್ ಸೈಡ್ ತಿರುಗಿಸ್ಕೋಬೇಕು, ಇನ್ಸರ್ಟ್ ಮಾಡಬೇಕು, ದಾರ ಎತ್ಕೊಂಡು ಮೇಲ್ಗಡೆ ಎತ್ಕೋಬೇಕು, ಅಷ್ಟೇ ಇದು. ಓಕೆನಾ? ಬನ್ನಿ ಬಟ್ಟೆ ಮೇಲೆ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಜಸ್ಟ್ ಇನ್ಸರ್ಟ್ ಮಾಡಿಬಿಟ್ಟು ಈ ದಾರನ ಈ ಥರ ಎತ್ಕೊಂತೀವಿ, ಜರಿ ಥ್ರೆಡ್ಡು. ನೆಕ್ಸ್ಟು ನೋಡಿ, ಈ ಥರ ಹೀಗೆ ಸುತ್ತಕೊಂಡು ಮೇಲ್ಗಡೆ ಎತ್ಕೊಂಡು ಇದನ್ನ ಆಪೋಸಿಟ್ ಸೈಡ್ಗೆ ತಿರುಗಿಸ್ಕೊಂಡು ಇನ್ಸರ್ಟ್ ಮಾಡಬೇಕು. ನೋಡಿ, ಈ ಥರ ಆಪೋಸಿಟ್ ಸೈಡ್ಗೆ ನೀಡಲ್ನ ತಿರುಗಿಸ್ಕೊಂಡೇ ಇನ್ಸರ್ಟ್ ಮಾಡಬೇಕಾಗತ್ತೆ. ಓಕೆನಾ? ನೋಡಿ, ನೀಡಲ್ ಮೂಮೆಂಟ್ ಯಾವ ಥರ ಇರುತ್ತೆ ಅಂತ.
ನೀವು ಈ ನೀಡಲಲ್ಲಿ ಪ್ರಾಕ್ಟೀಸ್ ಆದಮೇಲೆ ಇವಾಗ ರೆಗ್ಯುಲರು ಆರಿ ನೀಡಲ್ಸ್ ಬರುತ್ತಲ್ಲ, ಅದರಲ್ಲಿ ನಿಮ್ಗೊಂದು ಐಡಿಯಾ ಬರುತ್ತೆ, ಓಕೆನಾ? ನೀವು ಸ್ಟಾರ್ಟಿಂಗಲ್ಲಿ ಅದೊಂದು ತಗೊಂಡ್ರೆ ಅದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಇವಾಗ ನೀವು ಇದ್ರಲ್ಲಿ ಪ್ರಾಕ್ಟೀಸ್ ಆದಮೇಲೆ ರೆಗ್ಯುಲರ್ ಆರಿ ನೀಡಲ್ಸ್ ಬರುತ್ತಲ್ಲ, ಅದರಲ್ಲಿ ಮತ್ತೆ ಆ ಬೀಡ್ಸ್ ನೀಡಲ್ ಬರುತ್ತಲ್ಲ, ಅದು ಎಲ್ಲದರಲ್ಲೂ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಪ್ರಾಕ್ಟೀಸ್ ಮಾಡ್ಕೊಂಡ್ರೇನೆ ನಿಮಗೆ ಯಾವುದಾದ್ರೂ ಒಂದು ಬ್ಲೌಸ್ ಮೇಲಾದರೂ ಏನಾದರೂ ಮಾಡಬೇಕಂದ್ರೆ ಒಂದು ಐಡಿಯಾ ಬರುತ್ತೆ, ಓಕೆನಾ? ನೋಡಿ, ನಮ್ಮದು ಹ್ಯಾಂಡ್ಸ್ ಅಷ್ಟೇ ಈ ಥರ ಬಟ್ಟೆ ಮೇಲೆ ಇಟ್ಕೊಂಡು ನಿಧಾನಕ್ಕೆ ಈ ಥರ ಪ್ರಾಕ್ಟೀಸ್ ಮಾಡಿ, ಓಕೆನಾ? ಒಂದೇನು ಹೇಳ್ಬೇಕು ಅಂತಂದರೆ ಈ ಚೈನ್ ಪ್ರಾಕ್ಟೀಸ್ ಆಗೋ ತನಕ ನೆಕ್ಸ್ಟ್ ಲೆವೆಲ್ಗೆ ಹೋಗಬೇಡಿ, ಓಕೆನಾ? ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಾ ಇದು ಪರ್ಫೆಕ್ಟಾಗಿ ಬರೋ ತನಕನೂ ಈ ಚೈನ್ನ ನೀವು ನೀಟಾಗಿ ಪ್ರಾಕ್ಟೀಸ್ ಮಾಡ್ಕೋಬೇಕಾಗತ್ತೆ. ಇದು ಚೈನ್ ನೀಟಾಗಿ ಪ್ರಾಕ್ಟೀಸ್ ಆದಮೇಲೆ ಅಷ್ಟೇ ನೀವು ಬೇರೆ ವರ್ಕ್ ಅಥವಾ ಬೇರೆ ಡಿಸೈನ್ಸ್ಗಳನ್ನ ಮಾಡೋದಕ್ಕೆ ಪ್ರಾಕ್ಟೀಸ್ ಮಾಡಿ, ಓಕೆನಾ? ಈ ಚೈನು ಪರ್ಫೆಕ್ಟ್ ಆಗಬೇಕು ಫಸ್ಟ್. ಇವತ್ತು ನಾನು ಚೈನ್ ಸ್ಟಿಚ್ ಹೇಳ್ಕೊಟ್ಟಿದ್ದೀನಲ್ವ, ನೆಕ್ಸ್ಟು ಈ ಚೈನ್ ಜೊತೆಗೆ ಬೀಡ್ಸ್ನ ಹೇಗೆ ಹಾಕಬೇಕು ಅದನ್ನು ಹೇಳ್ಕೊಡ್ತೀನಿ, ಓಕೆ? ನೀವು ಪ್ರಾಕ್ಟೀಸ್ ಮಾಡುವಾಗ ಈ ಥರ ಕಟ್ ಮಾಡಿಕೊಂಡು ಎಂಡ್ ಮಾಡಿಬಿಟ್ಟು ನೆಕ್ಸ್ಟ್ ಲೈನ್ನ ಮಾಡ್ಕೋಬೋದು. ಆದರೆ ಇದು ಎಂಡ್ not ಅಲ್ಲ, ಓಕೆನಾ? ಎಂಡ್ not ಹೇಗೆ ಮಾಡಬೇಕು ಅಂತ ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ, ಓಕೆ? ಮತ್ತು ಇದೇ ಥರ ಸಿಲ್ಕ್ ಥ್ರೆಡಲ್ಲೂ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಮತ್ತು ಸಿಲ್ಕ್ ಥ್ರೆಡ್ ತಗೊಳ್ಳುವಾಗ ಎರಡು ಬೇರೆ ಬೇರೆ ಕಲರ್ ದಾರ ತಗೊಳ್ಳಿ. ಸೊ ಆವಾಗ ನಿಮಗೆ ಎರಡು ಥ್ರೆಡ್ಡು ಅಂದರೆ ಎರಡು ಎಳೆನೂ ನೀಟಾಗಿ ಬರ್ತಾ ಇದೆಯಾ ಅಂತ ಗೊತ್ತಾಗ್ಬಿಡುತ್ತೆ, ಓಕೆನಾ? ಎರಡು ಎಳೆನೂ ನಮಗೆ ಹುಕ್ಕಿಗೆ ಸಿಕ್ಕಾಕೊಂಡು ನೀಟಾಗಿ ಈ ಥರ ಚೈನ್ಸ್ ಬರಬೇಕು. ಆ ಥರ ನೀವು ಪ್ರಾಕ್ಟೀಸ್ ಮಾಡ್ಕೋಬೇಕಾಗತ್ತೆ, ಓಕೆ? ಅದೇ ಥರ ಬಟ್ಟೆ ಹೊಲಿಯೋ ದಾರ ಇರುತ್ತಲ್ಲ, ಅದರಲ್ಲೂ ಪ್ರಾಕ್ಟೀಸ್ ಮಾಡ್ಕೋಬೇಕು. ನಾವು ಬೀಡ್ಸ್ ಎಲ್ಲ ಹಾಕುವಾಗ ಅದೇ ದಾರದಿಂದ ಮಾಡೋದು, ಅದಕ್ಕೋಸ್ಕರ, ಓಕೆನಾ? ನೋಡಿ, ಈ ಥರ ಚೈನ್ ಸ್ಟಿಚ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ.
ನಿಮಗೆ ನನ್ನೆಲ್ಲ ವಿಡಿಯೋಸ್ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.